ಭದ್ರಾ ಡ್ಯಾಮ್ನಿಂದ ಏನು ಹೊಸದುರ್ಗ ತಾಲೂಕಿಗೆ ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಕಳೆದ ಕೆಲವು ದಿನಗಳಿಂದ ಅದಕ್ಕೆ ವಿರೋಧವನ್ನು ಏನು ವ್ಯಕ್ತಪಡಿಸ್ತಾ ಇದ್ರು. Davanagere ಯ ಕೆಲವು ನಮ್ಮದೇ ಪಕ್ಷದ ಕೆಲವು ರಾಜಕೀಯ ನಾಯಕರುಗಳು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ನಾನು ಇದನ್ನು ತೀವ್ರವಾಗಿ ಖಂಡಿಸ್ತೇನೆ. ಯಾಕಂದರೆ ಈ ಯೋಜನೆಯನ್ನು 2021ರಲ್ಲಿ ಆದೇಶವನ್ನು ಮಾಡಿದ್ದು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಮತ್ತು ತರೀಕೆರೆ ತಾಲೂಕು ಮತ್ತು ಹೊಸದುರ್ಗ ತಾಲೂಕಿಗೆ ದಶಕಗಳಿಂದ ಕುಡಿಯೋ ನೀರಿನ ಸಮಸ್ಯೆ ಇರುವಂಥದ್ದನ್ನು ನೀಗಿಸುವಂಥ ಕೆಲಸವನ್ನು ಅಂದಿನ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರು ಮಾಡಿರುವಂಥ ಈ ಯೋಜನೆಯನ್ನು ಇವತ್ತು ಕೇವಲ ತಮ್ಮ ರಾಜಕೀಯ ಉದ್ದೇಶಕ್ಕೋಸ್ಕರ ಒಂದು ಹೋರಾಟವನ್ನು ಮಾಡ್ತಾ ಇರುವಂಥದ್ದು ಸರಿಯಲ್ಲ. ಕುಡಿಯೋ ನೀರಿನ ವಿಷಯದಲ್ಲಿ ಯಾರು ಕೂಡ ರಾಜಕಾರಣವನ್ನು ಮಾಡಬಾರ್ದು. ನಾನು ಕೂಡ Davanagere ಜಿಲ್ಲೆಯ ರೈತರ ಪರವಾಗಿದ್ದೇನೆ. ರೈತರ ಹೊಲಗಳಿಗೆ ನೀರಿನ ಅವಶ್ಯಕತೆ ಎಷ್ಟಿದೆ ಅದಕ್ಕಿಂತ ಹೆಚ್ಚಿನ ಅವಶ್ಯಕತೆ ಕುಡಿಯೋ ನೀರಿಗೆ ಇದೆ. ಹಾಗಾಗಿ ಈ ಕುಡಿಯೋ ನೀರಿನ ಯೋಜನೆಯ ಪರವಾಗಿ ಇವತ್ತು ಕೂಡ ನಾವು ಹೊಸದುರ್ಗ ತಾಲೂಕಿನಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಸೇರಿ ಹೊಸದುರ್ಗ ತಾಲೂಕಿನ ಸ್ವಯಂ ಪ್ರೇರಿತ ಬಂದ್ನಲ್ಲಿ ಭಾಗವಹಿಸುವಂಥದ್ದನ್ನು ನಾವು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಸೂಕ್ತವಾದಂಥ ರೀತಿಯಲ್ಲಿ ಕುಡಿಯೋ ನೀರಿನ ಯೋಜನೆ ಏನಿದೆ ಅದನ್ನು ಯಥಾವತ್ತಾಗಿ ಅನುಷ್ಠಾನ ಮಾಡೋದಕ್ಕೋಸ್ಕರ ಸರ್ಕಾರದ ಮೇಲೆ ಎಲ್ಲ ರೀತಿಯಾದಂಥ ಒತ್ತಡವನ್ನು ಕೂಡ ನಾವು ಹಾಕ್ತೇವೆ. ನೋಡಿ, ರೇಣುಕಾಚಾರ್ಯ ಅವರಾಗಿರ್ಬೋದು, ಮತ್ತಿನ್ಯಾರೇ ಆಗಿರ್ಬೋದು, ಇದು ಫಸ್ಟು ಅವರು ಹೋರಾಟಕ್ಕೆ ಮುಂದಾಗೋದಕ್ಕಿಂತ ಯೋಚನೆ ಮಾಡಬೇಕಾಗಿತ್ತು. 2021ರಲ್ಲಿ BJP ಸರ್ಕಾರ ಕೊಟ್ಟಂಥ ಯೋಜನೆ. ಅವತ್ತು ಅವರು ಕೂಡ ಅಧಿಕಾರದಲ್ಲಿದ್ದರು, ಅವರು ಕೂಡ ಶಾಸಕರಾಗಿದ್ದರು ರೇಣುಕಾಚಾರ್ಯ ಅವರು. ಸಂಪುಟದಲ್ಲಿ ಅನುಮೋದನೆ ಆಗಿ 350 ಕೋಟಿ ಯೋಜನೆಯನ್ನು ಆದೇಶ ಮಾಡಿದಾಗ ಈ ಸಮಸ್ಯೆ ಇರಲಿಲ್ಲ. ಆದರೆ ಇವತ್ತವರು ಅಧಿಕಾರದಲ್ಲಿ ಇಲ್ಲದೇ ಇರುವಂಥ ಕಾರಣಕ್ಕೋಸ್ಕರ ಇದೊಂದು ಸಿಂಪತಿಯನ್ನು ಗಿಟ್ಟಿಸೋವಂಥದಕ್ಕೋಸ್ಕರ ಇವತ್ತು ಮಾಡ್ತಾ ಇರೋಂಥ ರಾಜಕೀಯ ಉದ್ದೇಶ ಅಷ್ಟೇ, ಇದ್ರ ಹಿಂದ್ಗಡೆ ಏನೂ ಇಲ್ಲ. ಹಾಗಾಗಿ ನಾನು ರೇಣುಕಾಚಾರ್ಯ ಹೇಳಕ್ಕೆ ಇಷ್ಟಪಡ್ತೇನೆ. ಮಾನ್ಯ ರೇಣುಕಾಚಾರ್ಯ ಅವರೇ, ತಾವು ಒಳ್ಳೆ ಕೆಲಸಗಳನ್ನು ಮಾಡಿ ತಮ್ಮ ಕ್ಷೇತ್ರದ ಜನ ಮನಸ್ಸು ಗೆಲ್ಲುವಂಥ ಕೆಲಸವನ್ನು ಮಾಡಿ, ಪಕ್ಕದ ಜಿಲ್ಲೆಯಲ್ಲಿ ಆಗಬೇಕಾಗಿರೋಂಥ ಅಭಿವೃದ್ಧಿಗೋಸ್ಕರ ನೀವು ಬೀದಿಗಿಳಿದು ಹೋರಾಟ ಮಾಡಿ ನಗೆಪಾಟ್ಲಿಗೆ ಈಡಾಗುವಂಥ ಕೆಲಸ ಮಾಡಬೇಡಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಆಯಿತು, ನಾನು ಹೇಳಿಕೆಯನ್ನು ಗಮನಿಸಿದ್ದೀನಿ, ನೋಡಿಲ್ಲ. ನಾನೇ ಮಾತಾಡಲ್ಲ, ಮಾಧ್ಯಮ ಸ್ಥಿತಿ ಕೇಳಿದ್ರೆ ಅನಿವಾರ್ಯ ಹೇಳಬೇಕು. ಆಯ್ತಪ್ಪ, ಎರಡು ಬಾರಿ ಸೋತಿದ್ದಲ್ಲ, ಎರಡು ಬಾರಿ ಸೋತ ಸುಣ್ಣಾಗಿ ಮನೆಗಿದ್ದಲ್ಲ, ಎರಡು ಬಾರಿ ಸೋತಲ್ಲಪ್ಪ. ಅವ ಯಾವ ಉದ್ಯೋಗ ಇತ್ತು ಆವಾಗ? ಆ ಸಂದರ್ಭ ಯಾವ ಉದ್ಯೋಗ ಇತ್ತು? Davanagere ಚಿತ್ರದುರ್ಗ ಸೇರಿ ಎರಡು ಜಿಲ್ಲೆ ನಿನ್ನ ಪ್ರತಿನಿಧಿ.
ಎರಡು ಜಿಲ್ಲೆಗಳ ಪ್ರತಿನಿಧಿ, ಎರಡು ಜಿಲ್ಲೆಯ ಮತದಾರರು ನಿಮಗೆ ಮತ ಕೊಟ್ಟಿದ್ದಾರೆ. ಆದರೆ davanagere ಜಿಲ್ಲೆಯ ಜನರಿಗೆ ಅಪಮಾನ ಮಾಡಿ ಅವ್ರ ಯೋಚನೆ ಬೇರೆದೆ. ಹೊಸದುರ್ಗದಲ್ಲಿ ಸ್ಪರ್ಧೆ ಮಾಡ್ಬೇಕಂತ ಆ ರೀತಿ ಡ್ರಾಮಾ ಮಾಡೋಕೆ ಹೊರಟಿದ್ದಾರೆ. ನಮಗೇನೋ ಅನುಕಂಪ ಬೇಕಾಗಿಲ್ಲ. ನಾವು ಹಿಂದೆ ಅಭಿವೃದ್ಧಿ ಮಾಡಿದ್ವಿ ಕೋವಿಡಲ್ಲಿ, ನಾನೊಬ್ಬನೇ ಅಲ್ಲ, ಎಲ್ಲರೂ ನಮ್ಮ ಇಡೀ ತಂಡ ಭಾರತೀಯ ಜನತಾ ಪಾರ್ಟಿ ಒಳ್ಳೆ ಕೆಲಸ ಮಾಡಿದ್ದೀವಿ, ಸಂಘಟನೆ ಮಾಡಿದ್ವಿ, ಹೋರಾಟ ಮಾಡಿದ್ವಿ, ಜೈಲಿಗೆ ಹೋಗಿದ್ದೀವಿ. ನಮಗೆ ಅನುಕಂಪದ ಮೇಲೆ ಮತ ಕೇಳಲ್ಲ. ಒಂದು ಹೋರಾಟ, ಸಂಘಟನೆ, ಸೇವೆ ಮತ್ತು ಅಭಿವೃದ್ಧಿ. ಜನ ಈಗಾಗಲೇ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಜನ ಬೇಸತ್ತೋಗಿದ್ದಾರೆ congress ವಿರುದ್ಧ. ನಾವು ಮಾಡಿದಂಥ ಕೇವಲ ರೇಣುಕಾಚಾರ್ಯ ಅಲ್ಲ, ನಾವೆಲ್ಲರೂ ನಾವು ಮಾಡಿದಂಥ ಕೆಲಸಗಳನ್ನು ನೋಡಿ. ಡೆವಲಪ್ಮೆಂಟ್ ಇರಬೇಕು, ಸರ್ವಿಸ್ ಮೋಟಿವ್ ಇರಬೇಕು. ನಮ್ಮದು ಸೇವೆ ಇದೆ, ಸಂಘಟನೆ ಇದೆ ಮತ್ತು ಸಂಘರ್ಷ. ಸಂಘರ್ಷ ಅಂದ್ರೇನು? ಈ ಥರ ಹೋರಾಟಗಳು ಬಂದ ಸಂಘರ್ಷ ಬೇಕೇ ಬೇಕು. ಎಲ್ಲ ಟೈಮು ಸಾಮರಸ್ಯ ನಡೆಯಲ್ಲ. ನಾನು ಯಾರ್ದು ಹೇಳಲ್ಲ, ನಮ್ಮನ್ನು ನಿರುದ್ಯೋಗಿಗಳು ಅಂತ ಹೇಳಿದ್ರಲ್ಲ, ಎರಡು ಬಾರಿ ಸೋತು ಸುಣ್ಣಾಗಿ ಮನೆಗಿದ್ದಲ್ಲಪ್ಪ, ಸೋತು ಸುಣ್ಣಾಗಿದ್ದೆಲ್ಲ, ಅವತ್ತು ನೀನೇನಾಗಿದ್ದೆ ಉತ್ತರ ಕೊಡಬೇಕಲ್ಲ. ನಮ್ಮ ಹೋರಾಟವನ್ನು ವ್ಯಂಗ್ಯ ಮಾಡಿದ್ಯಾ? davanagere ಜಿಲ್ಲೆಯ ಜನರ ಅಪಮಾನ ಮಾಡಿದ್ಯಾ? ನಮ್ಗೆ ಈ ಹೋರಾಟದಲ್ಲಿ ಗೆಲ್ತೀವಂತ ನಾವೇನಿದು ಹೊರಟಿಲ್ಲ. ಇದು ರೈತರ ಪರವಾಗಿ ನಮ್ಮ ಹಕ್ಕು, ನಮ್ಮ ಕರ್ತವ್ಯ ಹೋರಾಟ ಮಾಡ್ತಾಯಿದ್ದೀವಿ. ನಮಗೆ ಸಿಂಪತಿ ಪಾಲಿಟಿಕ್ಸ್ ಬೇಕಾಗಿಲ್ಲ. ನಮ್ದು ನೈಜತೆ ಹೋರಾಟ. ಅಲ್ಲಿ ನಮ್ಮ ಜನ ಗೊತ್ತಿದೆ, ನಮ್ಮ ಜನರಿಗೆ ಏನೇ ಕೆಲಸ ಮಾಡಿದೀವಿ ಅಂತೇಳಿ. ಅದ್ರ ಆಧಾರದ ಮೇಲೆ ನಾವೆಲ್ಲರೂ ನಾನೊಬ್ಬನಲ್ಲಿ ಎಲ್ಲರೂ ಗೆಲ್ತೀವಿ. ನೀನು ಎರಡು ಸರಿ ಸೋತು ಸುಣ್ಣೆ ಆಗಿದ್ದೆ. davanagere ರೈತರಿಗೆ ಅಪಮಾನ ಮಾಡಿ ಹೋರಾಟ ಕೇವಲ ರೇಣುಕಾಚಾರ್ಯ ಇಲ್ಲ, ನನಗೆಲ್ಲ ಇಡೀ ಜಿಲ್ಲೆ ರೈತರಿಗೆ ಅಪಮಾನ ಮಾಡಿದೀಯ. ಈ ಜಿಲ್ಲೆ ನೀನು ಪ್ರತಿನಿಧಿಯನ್ನು ಮರಿಬೇಡ. ಆದರೆ ಮುಂದೆ ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಆ ರೀತಿ ಮಾತಾಡಿರೋದು ಇದು ಸರಿಯಲ್ಲ. ಒಕ್ಕೋರಿಂದ ನಾವು ಖಂಡಿಸ್ತೀವಿ ಇದನ್ನು.